ನೀನೇನೆ ಹೇಳು ಅಂಜು, ನಿನ್ ಹಿಂದೆ ಹಿಂದೆ ಬಂದು ಮಾತಾಡುತ್ತೀನಿ ಮಾತಾಡುತ್ತೀನಿ ಸುಮ್ ಸುಮ್ನೆ ನಾಚಿ ನಾಚಿಕೊಂಡು. ನೀನೇನೆ ಹೇಳು ಅಂಜು, ನಿನ್ ಹಿಂದೆ ಹಿಂದೆ ಬಂದು ಮಾತಾಡುತ್ತೀನಿ ಮಾತಾಡುತ್ತೀನಿ ಸುಮ್ ಸುಮ್ನೆ ನಾಚಿ ನಾಚಿಕೊಂಡು.
ಇದ್ದೀರಿ. ಓಕೆ, ಈ ಓ ನನ್ನ ಚೇತನ ಸಿನಿಮಾದ ಅನುಭವ ಹೇಗಿತ್ತು ನಿಮಗೆ? ಎಕ್ಸ್ಪೀರಿಯನ್ಸ್ ಏನ್ ಅನಿಸ್ತು?
ಅಲ್ಲಿಗೆ ಹೋದಾಗ ನಮಗೂ ಫಸ್ಟ್ ಫಸ್ಟಿಗೆ ಫಸ್ಟ್ ಟೈಮ್ ಅಲ್ಲ, ಅದಕ್ಕೆ ನಾವೇನು ಅನ್ಕೊಂಡಿದ್ವಿ, ಎಲ್ಲರೂ ಮೀನ್ಸ್ ನಮಗೆ ಪ ಗೊತ್ತಿದ್ದಿಲ್ಲ ಹೆಂಗಿರುತ್ತೆ ಅಂತ.
ಹ್ಮ್ ಹ್ಮ್ ಆಡಿಷನ್ ಇತ್ತಾ?
ಫಸ್ಟ್ ಟೈಮ್ ಹೋದಾಗ ಹಾಂ, ಆಡಿಷನ್ ಇತ್ತು.
ಹಾ ಹಾ
ಆಡಿಷನ್ಗೆ ತ್ರೀ ರೌಂಡ್ಸ್ ಇತ್ತು, ಆದ್ರೆ ಈ ಟೂ ರೌಂಡ್ಸಿಗೆ ಹೋಗೋಕ್ಕಾಗಲಿಲ್ಲ.
ನಿಮಗೆ ಅನಿವಾರ್ಯ ಕಾರಣಗಳು.
ಹಾಂ, ಆದರೂ ಆಗ್ಬೋದು ಅಂತ.
ನಿಮ್ಮ ಎಲ್ಲ ವಿಡಿಯೋಸ್ ನೋಡಿದ್ರು ಅಂತ ಅನ್ಸುತ್ತೆ.
ಹಾಂ ಹಾಂ ಹಾಂ
ವಚನ ಆಗಿರ್ಬೋದು, ನೃತ್ಯದ ರೂಪಕಗಳಾಗಿರ್ಬೋದು, ಇವೆಲ್ಲ ನೋಡಿ ಏನೋ ಒಂದು ಪ್ರತಿಭೆ ಇದೆ ಅಂತ ಅವ್ರಿಗೆ ಅನ್ಸಿರ್ಬೇಕು.
ಅದಕ್ಕೆ ಹಾಂ.
ನಮಸ್ಕಾರ. ಓ ನನ್ನ ಚೇತನ ಸಿನಿಮಾಕ್ಕೆ ಅಪೂರ್ವ ಮತ್ತು ಅಲೆಮಾರಿ ಸಂತೋಷ್ ಅವರು ನಿರ್ದೇಶನ ಮಾಡಿರ್ತಕ್ಕಂತಹ ಮಕ್ಕಳ ಸಿನಿಮಾ, ಒಂದು ಮೊಬೈಲಿನ ಸದುಪಯೋಗದ ಮಾಹಿತಿಯನ್ನ ಕೊಡುವಂತಹ ಓ ನನ್ನ ಚೇತನ ಅನ್ನುವಂತಹ ಸಿನಿಮಾಕ್ಕೆ ಎರಡು ರಾಜ್ಯ ಪ್ರಶಸ್ತಿಗಳು ಮತ್ತು ಒಂದು ರಾಷ್ಟ್ರ ಪ್ರಶಸ್ತಿ ಕೂಡ ದೊರಕಿ ದೊರಕಿರ್ತಕ್ಕಂಥದ್ದು. ಅಂತಹ ಆ ಅವಾರ್ಡ್ ಸಿನಿಮಾಕ್ಕೆ ನಾಯಕಿಯಾಗಿ ಪಾತ್ರ ನಿರ್ವಹಿಸಿರ್ತಕ್ಕಂಥ ಅಂಜುನ ಪಾತ್ರವನ್ನ ನಿರ್ವಹಿಸಿರ್ತಕ್ಕಂತಹ ದಾನೇಶ್ವರಿ ಅನ್ನುವಂಥವ್ರು ಇವತ್ತು ನಮ್ಮೊಂದಿಗಿದ್ದಾರೆ. ಮೂಲತಃ ಇವರು ರಾಣೆಬೆನ್ನೂರಿನವರು. ವೀಣಾ ಮತ್ತು ಗಂಗಾಧರ್ ದಂಪತಿಗಳ ಮಗಳಾಗಿರ್ತಕ್ಕಂತಹ ದಾನೇಶ್ವರಿ ಅವರು ಪ್ರಸ್ತುತ ಒಂಬತ್ತನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾ ಇರ್ತಕ್ಕಂಥ, ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಒಂದು ಅವಾರ್ಡ್ ಸಿನಿಮಾಕ್ಕೆ ಪಾತ್ರವನ್ನ ನೀಡಿರ್ತಕ್ಕಂತಹ ದಾನೇಶ್ವರಿ ಅವರು ಇವತ್ತು ನಮ್ಮ ಎರಡು ಅನುಭವಗಳನ್ನ ಹಂಚ್ಕೊಳ್ಳೋಣ ಬನ್ನಿ. ನಮಸ್ತೆ ದಾನೇಶ್ವರಿ ಅವರೇ. ಇವತ್ತು ಅಂತ ಮಧ್ಯದಲ್ಲಿನೂ ಕೂಡ ತಮ್ಮ ಸಮಯವನ್ನ ನಮಗಾಗಿ ಇವತ್ತು ಬಿಡುವು ಮಾಡ್ಕೊಂಡು ಕೊಟ್ಟಿದ್ದೀರಿ. ಆಮೇಲೆ ನೀವು ಮೂಲತಃ ಹೆಚ್ಚು ಬಸವ ತತ್ವ ಆರಾಧಕರಾಗಿರ್ತಕ್ಕಂಥವ್ರು, ಹಾಗಾಗಿ ಒಂದು ವಚನದ ಮೂಲಕ ನಿಮ್ಮ ಮಾತುಗಳನ್ನ ಪ್ರಾರಂಭಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ನನ್ನ ಶರಣ ತಂದೆ ತಾಯಿಗಳ ಅಂತರಾತ್ಮ ಚೇತನಕ್ಕೆ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಿಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ಅದು ನಿಮ್ಮ ಧರ್ಮ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ನನ್ನ ಹೆಸರು ದಾನೇಶ್ವರಿ. ನಮ್ಮದು ಊರು ರಾಣೆಬೆನ್ನೂರು. ನಾವು ಇಲ್ಲಿ ಜಾತ್ರೆಗಂತ ಬಂದಿದ್ವಿ. ಅಲ್ಲಿ ಮ್ಯಾಮ್ ನಮ್ಗೆ ತುಂಬ ಖುಷಿ ಆಗಿತ್ತು.
ನಮಗೆ ನಾವು ಅವಾಗ ಆಡಿಷನ್ ಅಂತ ನಾವು ನಮ್ಮ ಅಕ್ಕ ಜೊತೆ ರೀಲ್ಸ್ ಅದು ಇದು ಮಾಡ್ಕೊತಿದ್ವಿ. ಅವಾಗಿಂದ ಸೆಲೆಕ್ಟ್ ಆಯಿತು ಅದು. ಅವ್ರು ಆಡಿಷನಿಗೆ ಕರೆದ್ರು. ಆಮೇಲೆ ಆಡಿಷನಿಗೆ ಕರೆದಾದ್ಮೇಲೆ ಅಲ್ಲೇ ಸೆಲೆಕ್ಟ್ ಮಾಡಿದರು.
ಹ್ಮ್
ಅದಾಗಿದ್ಮೇಲೆ ಅದು ನಮ್ಗೆ ಅಂದ್ಕೊಂಡಿದ್ದಿಲ್ಲ ಭಾಳ. ನಾವು ಫಸ್ಟ್ ಟೈಮ್ ಅಲ್ಲ, ಅದಕ್ಕೆ ಅದು ಹೆಂಗಿರುತ್ತೋ ಏನೋ ಅಂದ್ಕೊಂಡು ಹೋದ್ವಿ. ಬಟ್ ನಮಗೆಲ್ಲರೂ ಫ್ಯಾಮಿಲಿ ಥರನೇ ಅನ್ನಿಸ್ತು. ನಮಗೇನು ಬೇರೆ ಕಡೆ ಎಲ್ಲೂ ಹೋಗಿ ಅನಿಸ್ಲೇ ಇಲ್ಲ. ಅದು ಒನ್ ಮಂತ್ ಹೆಂಗೋಯ್ತು ಅಂತ ನಮಗೆ ಗೊತ್ತಾಗಲಿಲ್ಲ. ತುಂಬ ಹಾಂ
ಒಂದು ಮಂತ್ ತಗೊಳ್ತಿದ್ರು. ಒಂದು ತಿಂಗಳ ನಿರಂತರ ಪರಿಶ್ರಮದ ಮೂಲಕ ಇವತ್ತು ಆ ಫಿಲ್ಮ್ ಅನ್ನ ಯಶಸ್ವಿಯಾಗಿ ನೀವು ಪಡ್ಕೊಂಡ್ರಿ ಅನ್ನುವಂಥದ್ದು. ಆ ದಾನೇಶ್ವರಿ ಅವರೇ, ನೀವು ಎರಡನೇ ತರಗತಿಯಿಂದನೂ ಕೂಡ ಈ ಹಾ ಭರತನಾಟ್ಯ ಆಗಿರ್ಬೋದು, ವಚನಗಳ ಗಾಯನ, ಸಾಕಷ್ಟು ವಚನಗಳನ್ನ ನೀವು ವಿಡಿಯೋ ಮಾಡಿ ಹಾಕಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ವಿ.
ಭರತನಾಟ್ಯ.
ಸುಮಾರು ಎಲ್ಲ ಸಂಧ್ಯಕನ ವಚನ ಆಗಿರ್ಬೋದು, ಅಲ್ಲಮ ಪ್ರಭು, ಬಸವಣ್ಣ, ಅಕ್ಕ ಮಹಾದೇವಿ, ಹೀಗೆ ಸಾವಿರಾರು ಶರಣರ ವಚನಗಳು ಇವತ್ತು ನಿಮ್ಮ ತುದಿ ನಾಲಿಗೆಯಲ್ಲಿ ನಿರರ್ಗಳವಾಗಿ ಬರ್ತಕ್ಕಂಥದ್ದನ್ನ ನಾವು ವಿಡಿಯೋ ವಿತ್ ಪಾತ್ರಧಾರಿಯಾಗಿನೂ ಕೂಡ ನೀವು ವಿಡಿಯೋ ಮಾಡಿರ್ತಕ್ಕಂಥದ್ದನ್ನ ನಾವು ಗಮನಿಸಿದ್ವಿ. ಆ ಎರಡನೇ ತರಗತಿಯಿಂದಲೂ ಕೂಡ ನಿರಂತರ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ ನೀವು. ವಚನ ಆಗಿರ್ಬೋದು, ಕ್ರೀಡೆಗಳಲ್ಲಿ ಆಗಿರಬಹುದು, ಮತ್ತೆ ನೃತ್ಯಗಳಲ್ಲಿ ಆಗಿರ್ಬೋದು, ಕರಾಟೆಗಳಲ್ಲಿ ಆಗಿರ್ಬೋದು, ಹೀಗೆ ಸುಮಾರು ಐದು ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ನೀವು ಕೊಟ್ಟಿದ್ದೀರಿ. ಸುತ್ತಮುತ್ತ
ಕಾಣಬಾರದ ಲಿಂಗವು ಕರಸ್ಥಲಕ್ಕೆ ಬಂದೆಡೆ.
ಇರ್ತಕ್ಕಂತಹ ಮಠಗಳಲ್ಲಿ ಹೆಚ್ಚು ನೀವು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಮಠಗಳಲ್ಲಿ ಇರ್ತಕ್ಕಂಥವು. ಇವತ್ತು ಇಂತಹ ಸ್ವಾಮಿಗಳ ಆಶೀರ್ವಾದ ನಿಮಗಿಲ್ಲ ಅಂತ ಅನ್ನೋಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ಇವತ್ತು ಯಾರ ಒಬ್ಬ ಇನ್ಫ್ಲೂಯೆನ್ಸ್ ಇಲ್ಲದೆ ನೇರವಾಗಿ ಸ್ವಾಮಿಗಳ ಪಾದ ಸ್ಪರ್ಶ ಮಾಡುವಂತಹ ಒಂದು ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಪಾದ ಸ್ಪರ್ಶ ಮಾಡುವಂತಹ ಒಂದು ಸಾಧನೆಯನ್ನ ನೀವು ಮಾಡಿದ್ದೀರಿ. ನನ್ ನನಗೊಂದು ಇಲ್ಲಿ ಕುತೂಹಲ ಏನು ಅಂದ್ರೆ, ನೀವು ಎರಡನೇ ಕ್ಲಾಸಿನಿಂದ ನಿರಂತರವಾಗಿ ಈ ತರ ಕಾರ್ಯಕ್ರಮ ಕೊಡ್ತಾ ಇದ್ದೀರಿ. ಆಮೇಲೆ ಓದಿನಲ್ಲಿನೂ ಕೂಡ ನೀವು ಸಾಕಷ್ಟು ಮುಂದಿರ್ತಕ್ಕಂಥದ್ದು, ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನೇ ಪ್ರತಿ ಸರಿನೂ ನೀವು ತಗೊಳ್ತಾ ಬಂದಿರತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ನಿಮ್ ಸ್ಕೂಲ್ ಹೆಸರು ಸ್ವಲ್ಪ ಹೇಳಿ. ಯಾವ ಲಯನ್ಸ್ ಇಂಗ್ಲಿಷ್ ಮೀಡಿಯಂ ರಾಣೆಬೆನ್ನೂರಿನ ಸ್ಕೂಲ್ನಲ್ಲಿ ಅಭ್ಯಾಸ ಮಾಡ್ತಾ ಇದ್ದೀರಿ.
ಲಯನ್ಸ್ ಇಂಗ್ಲೀಷ್.
ಇದಕ್ಕೆ ನಿಮ್ಮ ಗುರುಗಳು ಕೂಡ ಸಹಕಾರವನ್ನು ನೀಡ್ತಾ ಬಂದಿರತಕ್ಕಂಥದ್ದು. ಅದು ಹೇಗ್ ಸಾಧ್ಯ ನಿಮಗೆ ಈ ಕಡೆ ಓದು, ಅದರ ಜೊತೆಗೆ ಈ ತರ ಕಾರ್ಯಕ್ರಮಗಳನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು ಹೇಗ್ ಸಾಧ್ಯ ಆಗ್ತದೆ?
ನಾವು ನಾವು ಅಷ್ಟೇ, ನಮ್ಮ ಮಮ್ಮಿ ಸಪೋರ್ಟ್, ಪಪ್ಪ, ಆಮೇಲೆ ನಮ್ಮ ಸ್ಕೂಲ್ನಾಗೆಲ್ಲ ಅವರು ಟೀಚರ್ಸ್ ಎಲ್ಲ ಭಾಳ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಅವ್ರು ಒಂದೇನಾರ ಹಿಂಗೇನು ನಾ ಏನಾರ ಕ್ಲಾಸ್ ಮಿಸ್ ಆತಂದ್ರೆ ಅದು ಈಗ ನಾವಾಗೆ ಹೋಗಿ ಕೇಳಿದ್ರೆ ಹೇಳ್ಕೊಡ್ತಾರೆ. ಬೇರೆ ಸ್ಕೂಲ್ದಾಗೆಲ್ಲ ಅವರು ಇಲ್ಲ, ನಾವೇನಾರ ಆಬ್ಸೆಂಟ್ ಆದ್ರೆ ಹೀಗೆಲ್ಲ ಹೇಳೈತಮ್ಮ ಆಬ್ಸೆನ್ಸ್ ನಿಮ್ಮ ಕ್ಲಾಸ್ನಾಗ ಇದೆಲ್ಲ ಆಗಿರ್ತೈತಿ, ನೀವು ಎಲ್ಲ ಅವರಾಗೆ.
ಹ್ಮ್ ಹ್ಮ್ ಎಲ್ಲ.
ಕೊಟ್ಟಿರ್ತೇವೆ. ಆಮೇಲೆ ಕಾಂಪಿಟೇಷನ್ ಎಲ್ಲ.
ಆಮೇಲೆ ಯಾಕೆ ಆತರ ಅಂದ್ರೆ ಗುರುಗಳು, ನೀವು ಮಾಡ್ತಾ ಇರ್ತಕ್ಕಂಥ ಕಾರ್ಯ ಒಳ್ಳೇದು ಅಂತ, ಹೌದಾ?
ಹಾಂ ಹಾಂ
ಯಾವುದೇ ಅನಾವಶ್ಯಕವಾಗಿ ಕ್ಲಾಸ್ ತಪ್ಪಿಸ್ತಾ ಇಲ್ಲ, ಆಮೇಲೆ ಓದಿನಲ್ಲಿನೂ ಕೂಡ ನಿರಾಸಕ್ತಿಯನ್ನ ತೋರಿಸ್ತಾ ಇಲ್ಲ. ಅನಿವಾರ್ಯ ಈ ತರ ಇನ್ ನಮ್ಮ ಸ್ಕೂಲಿನ ಒಂದು ಪ್ರತಿಭೆ ಈ ತರ ಬೇರೆ ಕಡೆ ಬೆಳೀತಾ ಇದೆ ಅನ್ನುವಂತ ಖುಷಿಗೂ ಮತ್ತೆ ಅದೇ ರೀತಿಯಲ್ಲಿ ಓದಿನ ಕಡೆಗೂ ಕೂಡ ನಿನ್ನ ಒಲವಿದೆ, ಅಂಕಗಳು ತುಂಬಾ ಚೆನ್ನಾಗಿ ಆ, ತೆಗಿತಾಳೆ ಅನ್ನುವಂತ ಒಂದು ಹೆಮ್ಮೆಯಿಂದ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾ ಇರೋದು. ಇದು ಕೂಡ ನಿಮ್ಮ ಓದು ಮತ್ತೆ ಅದರ ಜೊತೆಗೆ ಈ ತರದ ಬಹಿರಂಗ ಆ, ಚಟುವಟಿಕೆಗಳಿಗೂ ಕೂಡ ನಿಮಗೆ ಇವತ್ತು ಸಾಥ್ ನೀಡ್ತಕ್ಕಂಥದ್ದು ಒಳ್ಳೆಯದು. ಆ, ಧನುಷ್, ನೀವು ಐದ್ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ಇವತ್ತು ಕೊಡ್ತಾ ಬಂದಿದ್ದೀರಿ, ಹೌದಾ? ಕರ್ನಾಟಕ ಆಗಿರಬಹುದು, ಆಮೇಲೆ ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ಹೀಗೆ ರಾ- ಕರ್ನಾಟಕ ರಾಜ್ಯ ಅಲ್ಲದೆ ಇತರ ರಾಜ್ಯಗಳಲ್ಲಿನೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನ ನೀವು ಕೊಡ್ತಾ ಬಂದಿರತಕ್ಕಂಥದ್ದು. ಓಕೆ, ಯಾವ್ಯಾವ ತರದ ಕಾರ್ಯಕ್ರಮಗಳನ್ನ ನೀವೆಲ್ಲ ಕೊಡ್ತಾ ಇದ್ದೀರಿ?
ಎಲ್ಲ ಬಸವ ತತ್ವದ ಕಾರ್ಯಕ್ರಮ.
ಹಾ,
ನಾವು ಭರತನಾಟ್ಯನ ವಚನ ಸ ವಚನದ್ದು ಇದಕ್ಕೆ ಡ್ಯಾನ್ಸ್ ಕಾನ್ಸೆಪ್ಟಿಗೆ ಡ್ಯಾನ್ಸ್ ಭರತನಾಟ್ಯ ಮಾಡೋದು.
ಕಾನ್ಸೆಪ್ಟಿಗೆ. ಹಾ ಹಾ ಹಾ
ಅದೆಲ್ಲ ದೇವರ ಆಶೀರ್ವಾದ. ಅವರು ನಾನು ಫಸ್ಟ್ ಡ್ಯಾನ್ಸ್ ಮಾಡಿದ್ದು ನಮ್ಮೂರಲ್ಲಿ, ಅಲ್ಲಿ ಸಿದ್ದೇಶ್ವರ ಅಜ್ಜಾರ್ ಬಿಜಾಪುರದ ಮೊನ್ನೆ ಲಿಂಗೈಕ್ಯರಾದ್ರಲ್ಲ ಅವರು.
ಹಾ ಹ್ಮ್ ಹಾ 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 ಹಾ
ಅಲ್ಲಿ ನನಗೂ ಡ್ಯಾನ್ಸ್ ಮಾಡ್ಬೇಕು, ಡ್ಯಾನ್ಸ್ ಮೊದಲಿಂದ ಸಣ್ಣಕ್ಕಿದ್ದಾಗಿಂದನೂ ಭಾಳ ಆಸೆ ಇತ್ತು ನನಗೆ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ಬೇಕಂತ.
ಆಸಕ್ತಿ ಇತ್ತು. ಹಾ ಹಾ ಹಾ
ಆಮೇಲೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗಿಂದ ನಮ್ಮ ಮ್ಯಾಮ್, ಭರತನಾಟ್ಯ ಮ್ಯಾಮ್, ಆ ಕ್ಲಾಸಿಗೆ ಸೇರ್ಬೇಕು.
ಅವ್ರ ಹೆಸರು ಹೇಳ್ತೀರಾ? ಭರತ ಮಮತಾ ನಾಡಿಗೇರ್ ಅಂತ.
ಮಮತಾ ನಾಡಿಗೆ. ಯಾ,
ಹಾ, ಇವತ್ತಿಗೂ ಕೂಡ ಅವ್ರ ಹತ್ರನೇ ನೀವು ಅಭ್ಯಾಸ ಮಾಡ್ತಾ ಇದ್ದೀರಿ.
ಹಾಂ.
ಈ ಭರತನಾಟ್ಯದಲ್ಲಿ ಯಾವುದು ಇದನ್ನ ಮುಗಿಸಿದ್ದೀರಿ? ಅದ್ರಲ್ಲೆಲ್ಲ ಜೂನಿಯರ್ ಮುಗಿಸಿದ್ದೀರಿ, Two years.
ಅದರಲ್ಲಿ ಈಗ ನಾನು ಜೂನಿಯರ್ ಮುಗಿಸಿ, ಹಾಂ, ಜೂನಿಯರ್ ಮುಗಿಸಿ two years.
Okay, ಹೇಳಿ ನಿಮ್ಮ ನಾಡಿಗೇರ್ ಮೇಡಮ್ ಅವ್ರ ಸಪೋರ್ಟ್ ಹೇಗಿತ್ತು ಅಂತ.
ಅವ್ರು ನಾನು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಇದು ಸ್ಟಾರ್ಟ್ ಮಾಡಿದ್ದು. ನನಗೂ ಗೊತ್ತಿದ್ದಿಲ್ಲ. ಅಲ್ಲಿ ನಮ್ಮ ರಿಲೇಟಿವ್ ಅಲ್ಲಿ ಒಬ್ರು ಇದ್ರು, ಅವರಿಂದ ನಾನು ಹೋಗಿದ್ದು. ಮ್ಯಾಮ್ ನಮ್ಗೆ ಟೀಚರ್ ಅನ್ಸೋದೇ ಇಲ್ಲ, ಎವ್ರಿ ಸ್ಟೂಡೆಂಟಿಗೂ ಫ್ರೆಂಡ್ ಥರನೇ ತರದು.
ಹಾ ಹಾ
ನಂಗೆ ಒಂದು ಭಾಳ ಖುಷಿ. ಆಮೇಲೆ ಅವರು ಒಟ್ಟು ಹಿಂಗೆ ಏನಾದರೂ ಇದ್ದರೂ ಎಲ್ಲ ಒಟ್ಟೆ ಸಿಟ್ಟು ಮಾಡೋದಿಲ್ಲ, ಏನು ಮಾಡೋದು, ಎಲ್ಲ ಫ್ರೆಂಡ್, ನನ್ನ ಮಕ್ಕಳೇ ಇವರು ಅಂತ ಟ್ರೀಟ್ ಮಾಡ್ತಾರೆ.
ಹ್ಮ್ ಹ್ಮ್
ಏನೇ ಪ್ರತಿಯೊಂದು ವಿಷಯನೂ ಈಗೆಲ್ಲ ನೀಟಾಗಿ ಅರ್ಥ ಮಾಡಿಸ್ತಾರೆ.
ಹ್ಮ್
ಆಮೇಲೆ ಅವ್ರು ಹೇಳ್ಕೊಡೋವಂಥದ್ದು ನಮಗೆ ಜಲ್ದಿ. ಹ್ಞೂ ಮಗುವಿನ, ಹಾಂ,
ಕಿರಿದು ಹೌದಾ? ಒಂದು ಮಗುವಿನ ಮಟ್ಟಕ್ಕೆ ಹೇಗೆ ನಾನು ಇವತ್ತು ನಾನು ಇಷ್ಟೆಲ್ಲ ಕಲ್ತಿದ್ದೀನಿ ಅಂತೇಳಿ ಆ ಲೆವೆಲ್ಗೆ ಅವ್ರು ಥಿಂಕ್ ಮಾಡಲ್ಲ.
ಅವರೇ ಕಾರಣ.
ನಾನು ಇವತ್ತು ಯಾರು ಹೇಳ್ಕೊಡ್ತಾ ಇದ್ದೀನಿ ಅವ್ರ ಮಟ್ಟಕ್ಕೆ ನಾನು ಇಳಿದು ಕಲಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾಡ್ಗೇರ್ ಮೇಡಮ್ ಅವರು ನಿಮಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಈ ಕಡೆ ಸ್ಕೂಲ್ ಆಗಿರ್ಬೋದು, ಈ ಕಡೆ Dance classes teacher ಆಗಿರಬಹುದು.
ಹಾಂ, ಕಡೆ dance class.
ಅದರ ಜೊತೆಗೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಿಮ್ಮ ತಾಯಿಯವರೇ ವೀಣಾ ಅವರೇ ಖುದ್ದಾಗಿ ಕರ್ಕೊಂಡೋಗಿ ನಿಮ್ಮನ್ನ ಕರ್ಕೊಂಡು ಬರುವಂತದ್ದನ್ನು ಕೂಡ ಸಪೋರ್ಟ್ ಆಗಿ ನಿಮಗೆ ಬೆಂಬಲವಾಗಿ ನಿಂತಿದ್ದಾರೆ, ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು.
ಹಾಂ ಹಾಂ
ಯಾವತ್ತು ಯಾವುದೇ ಕಾರ್ಯಕ್ರಮ ಇರಲಿ ಅಂದ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಹೆಚ್ಚಾಗಿ ಶಾಲಾ ರಜಾ ಟೈಮ್ನಲ್ಲಿ ಹೆಚ್ಚಾಗಿ ಕಾರ್ಯಕ್ರಮಗಳನ್ನ ನೀವು ಒಪ್ಕೊಳ್ತೀರಿ.
ಹಾಂ ಅವರು ಹಾಗೆ ಈಗ ಎಲ್ಲ ಈಗ ಎಲ್ಲರೂ ಅವರಿಗೂ ಸ್ಕೂಲಿಗೆ ಹೋಗ್ತಾರೆ, ಇದಾಗ ಮಾಡಬಾರ್ದಂತ ಅವರು ಹಾಲಿಡೇಸ್ ಒಳಗೆ ಇಟ್ಕೊಂಡಿರ್ತಾರೆ.
ಹಾ.
ದಾನವ್ರು ಇನ್ನೊಂದು ವಚನ ಹೇಳಿ.
ಸಜ್ಜನಳಾಗಿ ಮಜ್ಜನ ಕೆರೆಯುವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮಯ ಹಾಡುವೆ, ಚನ್ನಮಲ್ಲಿಕಾರ್ಜುನ ನಿಮ್ಮ ನಗಲದ ಪೂಜೆಯ ಅನುವಾಯಿತನಿಗೆ.
ಈಗ ನೀವು ಅಕ್ಕ ಮಹಾದೇವಿಯ ಸಾಕ್ಷ್ಯಚಿತ್ರ ಮತ್ತೆ ಬಸವಣ್ಣನ ಸಾಕ್ಷ್ಯಚಿತ್ರಗಳು ಮತ್ತೆ ಸಣ್ಣ ಈ ಧಾರಾವಾಹಿಗಳನ್ನು ಕೂಡ ಮಾಡುವಂತ ಒಂದು ಪ್ರಾಜೆಕ್ಟ್ ಅನ್ನ ತಯಾರು ಮಾಡ್ತಾ ಇದ್ದೀರಿ. ಓಕೆ, ಈ ಓ ನನ್ನ ಚೇತನ ಸಿನಿಮಾದ ಅನುಭವ ಹೇಗಿತ್ತು ನಿಮಗೆ? ಎಕ್ಸ್ಪೀರಿಯನ್ಸ್ ಏನ್ ಅನಿಸ್ತು?
ಅಲ್ಲಿಗೆ ಹೋದಾಗ ನಮಗೂ ಫಸ್ಟ್ ಫಸ್ಟಿಗೆ ಫಸ್ಟ್ ಟೈಮ್ ಅಲ್ಲ, ಅದಕ್ಕೆ ನಾವೇನು ಅಂದ್ಕೊಂಡಿದ್ವಿ ಎಲ್ಲರೂ ಮೀನ್ಸ್ ನಮಗೆ ಪ ಗೊತ್ತಿದ್ದಿಲ್ಲ ಹೆಂಗಿರುತ್ತೆ ಅಂತ.
ಹ್ಮ್ ಹ್ಮ್ ಆಡಿಷನ್ ಇತ್ತಾ?
ಫಸ್ಟ್ ಟೈಮ್ ಹೋದಾಗ ಹಾಂ, ಆಡಿಷನ್ ಇತ್ತು.
ಹಾ ಹಾ
ಆಡಿಷನ್ಗೆ ತ್ರೀ ರೌಂಡ್ಸ್ ಇತ್ತು, ಆದ್ರೆ ಈ ಟೂ ರೌಂಡ್ಸಿಗೆ ಹೋಗೋಕ್ಕಾಗಲಿಲ್ಲ ಹೋಗೋಕ್ಕಾಗಲಿಲ್ಲ.
ಹಾ ನಿಮಗೆ ಅನಿವಾರ್ಯ ಕಾರಣಗಳಿಂದ. ಹಾ
ತರ್ಡ್ ರೌಂಡಿಗೆ ಅವರು ಸೆಕೆಂಡ್ ರೌಂಡ್ ಸೆಲೆಕ್ಟ್ ಆದವ್ರಿಗಷ್ಟೇ ತರ್ಡ್ ರೌಂಡ್ ಇತ್ತು.
ಹ್ಮ್
ಬಟ್ ಅವರು ಇರಲಿ ಕಳಿಸ್ರಿ ನೋಡೋಣ, ಮತ್ತೆ ಸೆಲೆಕ್ಟ್ ಆದರೂ ಆಗ್ಬೋದು ಅಂತ.
ನಿಮ್ಮೆಲ್ಲ ವಿಡಿಯೋಸ್ ನೋಡಿದ್ರು ಅಂತ ಅನ್ಸುತ್ತೆ.
ಹಾಂ ಹಾಂ ಹಾಂ
ವಚನ ಆಗಿರ್ಬೋದು, ನೃತ್ಯದ ರೂಪಕಗಳಾಗಿರ್ಬೋದು, ಇವೆಲ್ಲ ನೋಡಿ ಏನೋ ಒಂದು ಪ್ರತಿಭೆ ಇದೆ ಅಂತ ಅವ್ರಿಗೆ ಅನ್ಸಿರ್ಬೇಕು.
ಅದಕ್ಕೆ ಹಾಂ ಹಾಂ ಅದಕ್ಕೆ ಅವ್ರು ತರ್ಡ್ ರೌಂಡಿಗೆ ಹೋದಾಗ ಅದು ಸೆಲೆಕ್ಟ್ ಆಯಿತು.
ಹಾ ಹಾ ಖುಷಿ ವಿಚಾರ, ಒಂದ್ ಸದಾವಕಾಶ.
ಭಾಳ ಅದು ಖುಷಿ ಆಯಿತು. ಹಾಂ
ಯಾಕಂದ್ರೆ ಎಷ್ಟೋ ಪ್ರಯತ್ನ ಮಾಡಿ ಮೂರ್ ರೌಂಡ್ ಗೆಟನ್ ಆದ್ರೂ ಕೂಡ ಅವಕಾಶ ಸಿಗೋದ್ ಕಷ್ಟ ಇರ್ತದೆ. ಅಂತದ್ ನಿಮಗೆ ಥರ್ಡ್ ರೌಂಡ್ಗೆ ಆಗಿರ್ತಕ್ಕಂಥದ್ದು. ಆಮೇಲೆ ಎಷ್ಟೋ ಮಠಗಳಲ್ಲಿ ನೀವು ಕಾರ್ಯಕ್ರಮ ಕೊಟ್ಟು ಆಶೀರ್ವಾದ ಪಡೆದಿರೋದು ಒಂದು ಕಾರಣ ಇರ್ಬೋದು. ಓಕೆ, ಹಿರಿಯರ ಆಶೀರ್ವಾದ.
ಹಾಂ ಅದಕ್ಕೆ ಸೆಲೆಕ್ಟ್ ಆದ ನಮಗೂ ಭಾಳ ಖುಷಿ.
ಹಾ
ಆಮೇಲೆ ಅಲ್ಲಿ ಹೆಂಗಿರುತ್ತಂತ ನಮಗೂ ಗೊತ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದ್ಮೇಲೆ ನಮಗೆ ಯ ಶೂಟಿಂಗ್ ಎದಕ್ಕೆ ಜಲ್ದಿ ಮುಗೀತ ಅಂತ ಅನಿಸ್ತು. ಅಂದ್ರೆ ಫುಲ್ ಎಲ್ಲರೂ ಫ್ಯಾಮಿಲಿ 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 ಹಂಗೆ ಇದ್ರು ಎಲ್ಲರೂ.
ಹಾ ಒಂದು ಕುಟುಂಬದ ರೀತಿಯಲ್ಲಿ ಅನುಭವ.
ಈಗ ಏನರ ಆದ್ರೂ ಎಲ್ಲರೂ ಬರೋದು, ಏನರ ಎಲ್ಲ ನಮ್ಗೆ ಏನರ ಮಾಡಕ್ಕೆ ಆಗ್ತಿಲ್ಲ, ಆ್ಯಕ್ಟಿಂಗ್ ಮಾಡಕ್ಕೆ ತೊಂದರೆ ಆಗ್ತಿಲ್ಲ, ಅವರೇ ಖುದ್ದಾಗಿ ಬಂದು ಅವ್ರು.
ತೊಂದ್ರೆ ಆಗ್ತಾ ಇದೆ ಸ್ವಲ್ಪ. ನಿಮಗೆ ಅದಕ್ಕೇನಾದ್ರು ಟ್ರೈನಿಂಗ್ ಕೊಟ್ಟಿದ್ರಾ ನಿಮ್ಗೆ ಆ ಪಾತ್ರಕ್ಕೆ?
ಇಲ್ಲ ಇಲ್ಲ, ಅದು ನಮಗೆ ಏನಂದ್ರು.
ತುಂಬಾ ಗ್ರಾಮೀಣ, ನೀವು ಒಂದು ತಾಲೂಕಾ ಪ್ರದೇಶದಿಂದ ಹೋದಂತವ್ರು, ಆಮೇಲೆ ಆ, ಒಂದ್ ರೀತಿ ಸ್ವಲ್ಪ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಓದಿರ್ತಕ್ಕಂಥವ್ರು.
ಹಾಂ,
ಬಟ್ ಅದೆಲ್ಲ ಸಿನಿಮಾ ನೋಡಿದೆ ಅಂದ್ರೆ ಅದು ಸರ್ಕಾರಿ, ಹಾ, ಮಂಡ್ಯ ಲ್ಯಾಂಗ್ವೇಜ್, ಮೈಸೂರು ಮಂಡ್ಯದ ಭಾಷೆ ಒಂದು.
ಅದು ಮಂಡ್ಯ ಲ್ಯಾಂಗ್ವೇಜ್ ಆ್ಯಕ್ಸೆಂಟ್.
ಆಮೇಲೆ ಇನ್ನೂ ಒಂದು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳ ಪಾತ್ರವನ್ನ ನಿರ್ವಹಿಸ್ಬೇಕು ನೀವು. ಇನ್ನು ಒಂದೇನಂದ್ರೆ ಸಂಪೂರ್ಣ ಗ್ರಾಮೀಣ ಪ್ರದೇಶದ ಒಂದು ವಾತಾವರಣ, ಅದು ನಿಮ್ಗೆ ಹೇಗ್ ಸಾಧ್ಯ ಆಯ್ತು? ಕಷ್ಟ ಆಗ್ಲಿಲ್ಲ?
ಅವರೆಲ್ಲ ನಮಗೆ ಅವರೆಲ್ಲ ಮೀನ್ಸ್ ಅವ್ರು ಹಂಗೆ ಮೋಟಿವೇಟ್ ಮಾಡ್ತಿದ್ರು.
ಹಾ ಹಾ
ಅವ್ರು ಹಿಂಗೆ ಅವರೇ ನಮ್ಮದು ಪರ್ಫಾರ್ಮಲ್ಲಿ ಬಂದು ಅವರೇ ಹೀಗೆಲ್ಲ ಮಾಡ್ಬೇಕು, ಅವರ ಆ್ಯಕ್ಷನ್ ವಿತ್ ಆ್ಯಕ್ಷನ್ ಎಲ್ಲ ತೋರಿಸ್ತಿದ್ರು ಅವರೇ.
ತೋರಿಸ್ತಿದ್ರು ಸರಳವಾಗೋ ರೀತಿಯಲ್ಲಿ.
ಹಾಂ ಹಾಂ ಫಸ್ಟ್ ಒಟ್ಟು ನಮ್ಗೆ ಈಸಿ ಆಗೋ ರೀತಿಯಲ್ಲಿ ಅವರೆಲ್ಲ ಹೇಳ್ಕೊಟ್ಟು ಎಲ್ಲ ನೀಟಾಗಿ ಒಂಥರ ಫ್ಯಾಮಿಲಿ ಇದ್ದಂಗೆ ಇದ್ರು ಎಲ್ಲರೂ.
ಹಾ, ಒಂದು ಆಮೇಲೆ ಇನ್ನು ಒಂದ್ ಏನಂದ್ರೆ ದಾನೇಶ್ವರಿ, ಅವ್ರು ಎಷ್ಟು ಸರಳವಾಗಿ ಹೇಳಿದ್ರು ಅನ್ನೋದು ಒಂದು, ಅದ್ರ ಜೊತೆಗೆ ನೀವು ಬೇಗ ಕ್ಯಾಪ್ಚರ್ ಮಾಡಿದ್ರಿ ಅನ್ನೋದು ಕೂಡ ಪ್ಲಸ್ ಪಾಯಿಂಟ್. ಅದನ್ನ ಬೇಗ ಕ್ಯಾಪ್ಚರ್ ಮಾಡಿ ಒಂದೇ ಇದಕ್ಕೇನೆ ನೀವು ಅದನ್ನ ತ- ಸ್ವೀಕಾರ ಮಾಡ್ಕೊಂಡು ಅದನ್ನ ಫಾಲೋ ಅಪ್ ಮಾಡಿದ್ರಿ ಅನ್ನೋದು ಕೂಡ ಸಾಧ್ಯ ಆಗಿರ್ತಕ್ಕಂಥದ್ದು. ಓಕೆ, ಎಷ್ಟು ದಿನ ಹಿಡೀತದು ಒಂದು ಶೂಟಿಂಗ್ ಆಗ್ಬೇಕಾದ್ರೆ?
ಅದು ನಾವು ಫಿಫ್ಟೀನ್ ಡೇಸ್ ಹೋಗಿದ್ವಿ ಫಸ್ಟು.
ಹಾ
ಅದು ಶೂಟಿಂಗ್ ಆಡಿಷನ್ ಆಗ ಟೂ ಡೇಸಿಗೆ ಶೂಟಿಂಗ್ ಸ್ಟಾರ್ಟ್ ಇತ್ತು.
ಹ್ಮ್.
ನಾವು ಶೂಟಿಂಗ್ ಅಲ್ಲೇ ಸ್ಟಾರ್ಟ್ ಆಗಿತ್ತು ಅಂದರೆ ನಾವೆಲ್ಲದ ಸೀನ್ಸ್ ಎಲ್ಲ ಶೂಟ್ ಮಾಡ್ತಿದ್ರು.
ಹಾ.
ನಾವು ಅದಾಗಿದ್ದು ಎರಡು ದಿವಸಕ್ಕೆ ಬಂದು ಮತ್ತೆ ಅದಕ್ಕೆಲ್ಲ ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ನಾವು ಹೋದ್ವಿ.
ಹ್ಮ್.
ಫಸ್ಟ್ ಫಿಫ್ಟೀನ್ ಡೇಸ್ ಶೂಟ್ ಮಾಡಿದ್ವಿ. ಆಮೇಲೆ ಮತ್ತೆ ಫೆಸ್ಟಿವಲ್ ಇತ್ತಂತ ಊರಿಗೆ ಬಂದ್ವಿ. ನೆಕ್ಸ್ಟ್ ಫಿಫ್ಟೀನ್ ಡೇಸಿಗೆ ಒನ್ ಮಂತಲ್ಲಿ ಆಯಿತು.
ಅಂದ್ರೆ ಒಂದು ತಿಂಗಳು ಹಿಡೀತು ಅಂತ.
ಹಾಂ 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 ಹಾಂ
ಅವಾಗೆಲ್ಲ ನಿಮ್ ತಾಯಿಯವರೇ ನಿಮ್ ಜೊತೆಗಿದ್ರು. ಇಲ್ಲಿ ನಿಮ್ ಜೊತೆ ಜೊತೆಗೆ ಕಾ ತಾಯಿಯವ್ರದ್ದು ಕೂಡ ತುಂಬಾ ಶ್ರಮ ಇದೆ ಇದರಲ್ಲಿ, ಸಪೋ ಸಪೋರ್ಟ್ ಇರ್ತಕ್ಕಂಥದ್ದು, ಶ್ರಮ ಇರ್ತಕ್ಕಂಥದ್ದು, ಮನೆಯ ಕಾರ್ಯಚಟುವಟಿಕೆಗಳನ್ನ ಬದಿಗೊತ್ತಿ ಓಕೆ ಅಲ್ಲಿ ಅಂದ್ರೆ ಅದ್ರ ಜೊತೆಗೆ ನಿಮ್ಮ ತಂದೆ ಮತ್ತು ನಿಮ್ಮ ಅಣ್ಣಂದಿರು ಕೂಡ ಇದಕ್ಕೆ ಸಪೋರ್ಟ್ ಆಗಿರ್ತಕ್ಕಂಥದ್ದು, ನಿಮ್ಮ ಸಂಪೂರ್ಣ ಕುಟುಂಬದ ಬೆಂಬಲನು ಕೂಡ ನಿಮಗಿದೆ ಅನ್ನುವಂಥ ಗಾರರ ಪ್ರಶಸ್ತಿ, ಸ್ವತಂತ್ರ ಹೋರಾಟಗಾರ ಪ್ರಶಸ್ತಿ ಅನ್ನುವಂಥದ್ದು, ಆಮೇಲೆ ನಾಟ್ಯ ರಾಣಿ ಅನ್ನುವಂಥ ಪ್ರಶಸ್ತಿ, ಬೆಸ್ಟ್ ಕಿಡ್ಸ್ ಪ್ರಶಸ್ತಿಗೂ ಕೂಡ ಬಂದಿರತಕ್ಕಂಥದ್ದು.
ಹ್ಞೂ.
ಅದರ ಜೊತೆಗೆ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥ, ತುಂಬಾ ಉನ್ನತವಾಗಿರ್ತಕ್ಕಂತಹ ಸಿನಿಮಾಕ್ಕೆ ನೀವು ನೀವು ನಟನೆ ಮಾಡಿರ್ತಕ್ಕಂತಹ ಸಿನಿಮಾಕ್ಕೆ, ನನ್ನ ಚೇತನ ಸಿನಿಮಾಕ್ಕೆ ಈ ನ್ಯಾಷನಲ್ ಅವಾರ್ಡ್ ಬಂದಿರತಕ್ಕಂಥದ್ದು ತುಂಬಾ ಸಂತೋಷದ ವಿಚಾರ. ಓಕೆ, ಇನ್ನೊಂದು ವಚನ ಹೇಳೋದ್ರ ಮೂಲಕ ನಾವು ಮಾತುಗಳನ್ನ ಮುಗಿಸೋಣ ಅಂತ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವನ. ಎಲ್ಲರಿಗೂ ಶರಣು ಶರಣ.
ನಾನು ಏನಾದ್ರೂ ಹೇಳಕ್ ಬಯಸ್ತೀರಾ ನಿಮ್ಮ ಸಮಾನ ನಿಮ್ಮ ಸ್ನೇಹಿತರಿಗೆ ಅಥವಾ ಮಕ್ಕಳಿಗೆ? ಓದಿನ ಜೊತೆ ಜೊತೆಗೇನೆ ಇತರೆ ಚಟುವಟಿಕೆಗಳಲ್ಲಿ ನಮ್ಮ ಇಚ್ಛೆಯ ಹವ್ಯಾಸಗಳೇನಿರ್ತವೆ ಅವುಗಳನ್ನ ಹೇಗೆ ರೂಢಿಸ್ಕೊಳ್ಬೇಕು, ಅಥವಾ ಓದಿಗೆ ಮತ್ತೆ ಈ ತರ ಹವ್ಯಾಸಗಳನ್ನ ಜೊತೆ ಜೊತೆಗೇನೆ ತೆಗೆದುಕೊಂಡು ಯಶಸ್ಸನ್ನ ಸಾಧಿಸೋದು ಹೇಗೆ ಅನ್ನೋದನ್ನ ನಿಮ್ಮ ಒಂದಿಷ್ಟು ಅನುಭವದ ಮಾತುಗಳನ್ನ ಹಂಚ್ಕೊಳ್ಳಿ ನಿಮ್ಮ ಸಮಾನ ಗೆಳೆಯ ಗೆಳತಿಯರಿಗೆ.
ಮೇನ್ ಅದು ಏನ್ ಮೇನ್ ಅದು ಏನಾಗುತ್ತೆ ಅಂದ್ರೆ ನಮ್ದು ಸರೌಂಡಿಂಗ್ಸ್ ಆಗಿ ಎಷ್ಟು ಪಾಸಿಟಿವ್ ಹಿಡಿತಾರಲ್ಲ ಅದ್ರ ಮೇಲೆ ಮೇನ್ ಆಗತ್ರಿ.
ಹಾ.
ಅದು ನಮ್ದು ನಾವ್ ಏನಾದ್ರು ಮಾಡ್ಬೇಕಂತ ನಮ್ಮ ಮೈಂಡಿಗೆ ನಾವು ಅದನ್ನ ಹಗ್ಲೆಲ್ಲ ಅದನ್ನ ಹೇಳ್ತಾ ಇದ್ರೆ ಅದು ತಂತಾನ. ನಾವೇನು ಇದನ್ ಮಾಡೋದು ಬೇಡ.
ಹ್ಮ್.
ನಮೀಗ ಓದ್ಬೇಕಾ, ಹಾ, ಎಲ್ಲಿ ಟೈಮ್ ಸಿಗ್ತೈತೆ ಎಲ್ಲ ಅಲ್ಲಲ್ಲೇ ಮಾಡ್ತಿರ್ಬೇಕು. ಈಗ ನಮ್ಗೆ ಎಲ್ಲಾದ್ರೂ ಪ್ರೋಗ್ರಾಮಿಗೆ ಹೋಗಿರ್ತಾ, ನೆಕ್ಸ್ಟ್ ಡೇ ಎಕ್ಸಾಮ್ ಇತ್ತು, ಅವಾಗೂ ಇತ್ತು ಪ್ರೋಗ್ರಾಮ್.
ಹ್ಮ್. ಹ್ಮ್.
ಎಕ್ಸಾಮ್ ನೆಕ್ಸ್ಟ್ ಡೇ ಇತ್ತಂದ್ರೆ ಹಿಂದಿನ ದಿವಸನೂ ಪ್ರೋಗ್ರಾಮ್ ಇರ್ತಿತ್ತು.
ಹ್ಮ್.
ಅಲ್ಲೇ ಎಲ್ಲೆಲ್ಲಿ ಟೈಮ್ ಸಿಗುತ್ತೆ ಅಲ್ಲಲ್ಲೇ ನಿಮ್ಗೆ ಅಲ್ಲಲ್ಲೇ ಓದ್ತಿರ್ಬೇಕು.
ಹ್ಮ್.
ಆಮೇಲೆ ಎಲ್ಲೇ ಬರೀ ಓದಿಂದನೇ ಆಗೋದಿಲ್ಲ, ಜನರಲ್ ನಾಲೆಜು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ನೀವೆಲ್ಲ ಹೋಗಿರ್ತೀರಿ, ಹಾಂ ಹಾಂ ಹಾಂ, ಎಲ್ಲೆಲ್ಲಿ ಹೋಗ್ತೀರಿ ಅಲ್ಲೆಲ್ಲೆಲ್ಲ.
ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು.
ಈಗ ಪ್ರೋಗ್ರಾಮ್ಸ್ ಅಂದ್ರೆ ಅಲ್ಲೇ ಅಲ್ಲೇ ಒಂದಕ್ಕೆ ಹೋಗಿರ್ತೀವಿ, ಅಲ್ಲೇ ಅಲ್ಲಿದೆಲ್ಲ ತಿಳ್ಕೊಬೇಕಲ್ಲ.
ಹಾ.
ಯಾವ ಊರಿಗೆ ಹೋಗಿರ್ತೀವಿ, ಅದ್ರದ್ದು ಸ್ಪೆಷಲ್ ಏನು ಅಲ್ಲೆಲ್ಲ ತಿಳ್ಕೊಂಡು ಅದ್ರ ಜೊತೆಗೇನ ನಮ್ಮ ನಾವು ಒಂದ್ಸತೆ ಅದನ್ನೇ ನಾವು ಪ್ರಾಕ್ಟೀಸ್ ಮಾಡ್ಕೊತ ಹೋದ್ವಿ ಅಂದ್ರೆ ಅದು ಎಲ್ಲ ಈಸಿಯಾಗಿ ಕಾಣಿಸುತ್ತೆ.
ಹಾ.
ಅದು ಒಂಥರ ಮೈಂಡ್ ನೀವು ಎಷ್ಟೇ ಹಾಕಿದ್ರೂ ಅದು ಖಾಲಿ ಒಟ್ಟ ತುಂಬೋದಿಲ್ಲ.
ಹ್ಮ್.
ಅದಕ್ಕೋಸ್ಕರ ನಾವು ಎಷ್ಟು ಹಾಕ್ಬೇಕಂದ್ರೂ ಜಾಸ್ತಿನೇ ಹಾಕ್ಯಂತ ಹೋಗ್ಬೇಕು ಅಂದ್ರೆ ಅದು.
ಆಹಾರದ ಮೂಲಕ ಹೊಟ್ಟೆ ಒಂದ್ ಸಂದರ್ಭ ತುಂಬ್ತು ಅಂತ ಹೇಳ್ತೇವೆ, ಬಟ್ ಜ್ಞಾನ ದಾಹ ಅನ್ನುವಂಥದ್ದಕ್ಕೆ ತುಂಬ್ತು ಅನ್ನಕ್ ಆಗಲ್ಲ ಅಂತ, ಆ, ಇನ್ನು ದಾಹನೇ ಇರುತ್ತೆ ಅಂತ, ಇನ್ನು ಕೊರತೆ ಕೊರತೆ ಅನ್ನೋ ರೀತಿಯಲ್ಲಿ ಇರುತ್ತೆ.
ಹಾ, ಆದ್ರ ಮೈ ಹಾ ಅದು ತುಂಬಲ್ಲ. ಎಷ್ಟು ಕಲಿತೇವೆ ಅಷ್ಟೇ ನಮಗೆ ಭಾಳ. ಹ್ಮ್.
ಅಂದ್ರೆ ಪಠ್ಯದ ಜೊತೆ ಜೊತೆಗೆ ಪಠ್ಯ ಮತ್ತು ಸಮಾಜ ಹೊರತಲ್ಲ ಅಂತ, ಎರಡು ಒಂದು ನಾಣ್ಯದ ಮುಖಗಳು. ನಾವು ಪಠ್ಯದಲ್ಲಿರ್ತಕ್ಕಂಥದ್ದನ್ನ ಸಮಾಜದ ಜೊತೆ ಜೊತೆಗೇನೆ ಕಲಿತಾ ಹೋಗ್ಬೇಕು, ಅವಾಗ ಎಲ್ಲದೂ ಸಾಧ್ಯ ಅನ್ನುವಂಥದ್ದು.
ಹಾಂ.
ಒಂದು ಮುಖ್ಯವಾಗಿ ಏನಂದ್ರೆ ಒಂದು ಇಚ್ಛಾಶಕ್ತಿ ಇರ್ಬೇಕು ಅನ್ನೋದು, ಹೌದಾ? ನಾವು ಇದನ್ನ ಮಾಡ್ತೇವೆ, ನಮ್ಮಿಂದ ಸಾಧ್ಯ, ನಾವು ಅಕ್ಕತಿ ಅನ್ನುವಂತ ಒಂದು ಇಚ್ಛಾಶಕ್ತಿ ಇದ್ದಾಗ ಅವಾಗ ಓದಿನಲ್ಲಿನೂ ಕೂಡ ನಾವು ಮುಂದಿರ್ತೇವೆ, ಮತ್ತೆ ಈ ತರ ನಮ್ಮ ಇಚ್ಛೆಯ ಹವ್ಯಾಸಗಳಲ್ಲಿನೂ ಕೂಡ ನಾವು ಮುಂದಿರ್ತೇವೆ ಅನ್ನುವಂಥದ್ದು ನಿಮ್ಮ ಆ, ವಿದ್ಯಾರ್ಥಿಗಳಿಗೆ ಅಥವಾ ಪೀಳಿಗೆಗೆ ನಿಮ್ದೊಂದು ಕಿವಿ ಮಾತು ಅನ್ನುವಂಥದ್ದು.
ಹಾಂ. ಹಾಂ. ಹಾಂ.
ಓಕೆ, ದಾನೇಶ್ವರಿ ಅವರೇ, ಈ ಒಂಬತ್ತನೇ ತರಗತಿಯಲ್ಲಿ ಎಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಷ್ಟೊಂದು ಸಾಧನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ಇನ್ನು ನಿಮ್ಮ ವಯಸ್ಸಿನ ಜೊತೆ ಜೊತೆಗೇನೆ ನಿಮ್ಮ ಸಾಧನೆನೂ ಕೂಡ ಉನ್ನತ ಮಟ್ಟಕ್ಕೆ ಇರ್ಲಿ. ಅದರ ಜೊತೆಗೆ ನಿಮಗೆ ಬೆಂಬಲವಾಗಿರ್ತ ನಿಂತಿರ್ತಕ್ಕಂತಹ ನಿಮ್ಮ ಶಾಲೆಯ ಗುರುಗಳಾಗಿರ್ಬಹುದು ಮತ್ತು ನಿಮ್ಮ ಸಂಗೀತ ಮತ್ತು ನೃತ್ಯದ ಗುರುಗಳಾಗಿರ್ಬೋದು, ಅದರ ಜೊತೆಗೆ ನಿಮ್ಮ ಕುಟುಂಬ, ತಂದೆ ತಾಯಿ, ನಿಮ್ಮ ಅಣ್ಣ ಮತ್ತು ನಿಮ್ಮೆಲ್ಲ ಬಂಧು ವರ್ಗದ ಕುಟುಂಬದ ಸಪೋರ್ಟ್ ಕೂಡ ನಿಮಗಿರ್ತಕ್ಕಂಥದ್ದು, ಮತ್ತು ರಾಣೆಬೆನ್ನೂರಿನ ಆ ಏನು ಅಭಿಮಾನಿಗಳಿದ್ದಾರೆ ಅವರ ಸಪೋರ್ಟು ಮತ್ತು ಮಠಮಾನ್ಯಗಳ ಆ, ಪೂಜ್ಯರ ಆಶೀರ್ವಾದನೂ ಕೂಡ ಸದಾ ನಿಮಗೆ ಹೀಗೆ ಇರ್ಲಿ ಅಂತ ಆಶಿಸ್ತಾ, ಇವತ್ತು ನಿಮ್ಮ ಮತ್ತೀಗ ಸದ್ಯ ನೀವು ಮುಂಡ್ರಿಗೆ ಹೋಗ್ಬೇಕು ಕಾರ್ಯಕ್ರಮ ಕೊಡೋದಿಕ್ಕೆ, ಅದರ ತರಾತುರಿಯಲ್ಲಿನೂ ಕೂಡ ನಮಗೆ ಬಿಡುವು ಮಾಡಿಕೊಂಡು ಒಂದು ಮಾತುಗಳನ್ನ, ಅನುಭವಗಳನ್ನ ಹಂಚ್ಕೊಳ್ಳೋದಿಕ್ಕೆ ನೀವು ಸಿಕ್ಕಿರ್ತಕ್ಕಂಥದ್ದು ನಮಗೂ ಕೂಡ ಖುಷಿ ಕೊಟ್ಟಂತಹ ವಿಚಾರ. ಹೀಗೆ ನಿಮ್ಮ ಯಶಸ್ಸು ಆ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆಗ್ಲಿ ಅಂತ ಹೇಳ್ತಾ ಆ, ಧನ್ಯವಾದಗಳು ದಾನೇಶ್ವರಿ.
ಧನ್ಯವಾದ.
ವಂದನೆ ವಂದನೆ ಸಾವಿರ ವಂದನೆ, ಸಾಧನೆ ತೋರಿದ ಜಾಣೆಗೆ ಗೆಲುವಿನ.